ನೋಡು, ನಾನು ಹೋಗ್ಬೇಕು, ನಾನು ಅದೇನು ಹೇಳ್ಬೇಕು ಅಂದ್ರೆ ಹೇಳು.
ಏನಮ್ಮ, ಏನು ಅಷ್ಟೊಂದು ಆತ್ರವಾಗಿದೆಯಾ? ಓಹೋ ಹೋ, ಮದುವೆ ಆಗಕ್ಕೆ ನಿಂತಿದ್ಯಾ? ಅಲ್ಲ ಕಣ್ರೆ, ನಿಮ್ಮನ್ನ ಹೇಗೆ ನಿಮ್ಮನ್ನ ಹುಡುಗಿನ ನಂಬೋದು? ನೀನು ಬಿಟ್ಟೇ ಇರೋಕ್ಕಾಗಲ್ಲ, ನೀನು ಬಿಟ್ಟರೆ ನಾನು ಸತ್ತೋಗ್ತೀನಿ ಅಂತ ಡೈಲಾಗ್ ಹೊಡಿತಿದ್ದೆ. ಇವಾಗ ಹಿಂಗೆ ಮದುವೆ ಆಗ್ತಾ ಇದೆಯಾ?
ನೋಡು, ನಾನೇನು ಇಷ್ಟಪಟ್ಟು ಆಗ್ತಾ ಇಲ್ಲ. ನಮ್ಮ ಅಜ್ಜಿಯವರೆಲ್ಲ ಬಲವಂತ ಮಾಡಿ ಮದುವೆ ಮಾಡ್ತಿರೋದು ನನಗೆ.
ಏನು ಬಲವಂತ ಮಾಡಿ ಮದುವೆ ಮಾಡಿದ್ರೆ ಮತ್ತೆ ಬಾವ ಓಡೋಗೋಣ, ತಲೆ ಕೆಡ್ಸ್ಕೊಂಡ್ಯಾ?
ಹ್ಞೂ, ನಮ್ಮ ನಮ್ಮ ಅಣ್ಣನೂ ಓಡೋಗಿ ಮದುವೆ ಆಗಿದ್ದು. ಈಗ ನಾನು ಓಡೋದ್ರೆ ನಮ್ಮ ಅಪ್ಪ ಅಮ್ಮನಿಗೆ, ನಮ್ಮ ಅಜ್ಜಿ ತಾತನಿಗೆಲ್ಲ ಕೆಟ್ಟ ಹೆಸರು ಬರಲ್ವಾ? ಅದಕ್ಕೆ ಹ್ಞೂ ನಾನಾರೇ ಮದುವೆ ಆಗಿ ಅವ್ರ ಮುರುವಾದಿ ಉಳ್ಸೋಣ ಅಂತ.
ಅಯ್ಯೋ ಅಯ್ಯೋ, ಸಾಕು ಮುಚ್ಚೆ ಬಾಯ್ನ, ಏನು ನನಗೇನು ಗೊತ್ತಿಲ್ಲ ಅನ್ಕೋಬೇಡ.
ನೋಡು, ಸುಮ್ಮನೆ ಈಗ ತಲೆ ತಿನ್ಬೇಡ ನೀನು. ಹ್ಮ್, ಈಗೇನೀಗ?
ಏನೂ ಇಲ್ಲ, ಅಮೌಂಟ್ ತಂದ?
ಹಾಂ, ತಂದಿದ್ದೀನಿ ನೋಡು, ಐವತ್ತು ಸಾವಿರ ಇದೆ ತಕೋ. ಇನ್ನೊಂದು ಸಲ ಹೇಳ್ತಾ ಇದ್ದೀನಿ ಕೇಳು, ನಾನು ಸುದ್ದಿಗೆ ಏನಾದ್ರು ಬಂದರೆ ನಾನು ಸುಮ್ಮನೆ ಇರಲ್ಲ. ಯಾವುದೇ ಕಾರಣಕ್ಕೂ ನಾನು ಸುದ್ದಿಗೆ ಬರಬಾರ್ದು ಇನ್ನು.
ಅಲ್ಲ, ಸದ್ಯಕ್ಕೆ ಇವಾಗ ಆಗುತ್ತೆ, ನೆಕ್ಸ್ಟ್ ಬೇಕಾದಾಗ ಕೇಳ್ತೀನಿ.
ಏನು ತಲೆ ಇಲ್ವಾ ನಿನಗೆ? ಹೇಳ್ತಿರೋದು ಅರ್ಥ ಮಾಡ್ಕೊಳ್ಳೋ ಶಕ್ತಿ ಇಲ್ವಾ ನಿನಗೆ? ಏನು ಹಿಂಗೆ ಆಡ್ತಿದ್ದೀನಿ ನೀನು? ಹೇಳ್ತೇನೆ ತಾನೇ, ನಾನೆಲ್ಲಿ ದುಡ್ಡು ತಂದ್ಕೊಡ್ಲಿ? ಇವಾಗ ನನ್ನ ಕತ್ತಲಿದ್ದು ಚೈನ್ ಮಾರ್ಬಿಟ್ಟು ತಂದ್ಕೊಟ್ಟಿರೋದು ನಾನು ಇದನ್ನ ಕೊಟ್ಟಿರೋದು ನಿನಗೆ. ಅರ್ಥ ಮಾಡ್ಕೋ. ಓ ಪರವಾಗಿಲ್ಲ, ನೀನು ಪದೇ ಪದೇ ಕಾಸು ಕೇಳಿದ್ರು ಎಲ್ಲಿ ತಂದ್ಕೊಡನೆ?
ಏ ಏನು ಹಿಂಗಾಡ್ತಾ ಇದೆಯಾ ನೋಡು, ತಂದು ಕೊಡಲೇಬೇಕು, ಇಲ್ಲಾಂದ್ರೆ ನಿನಗೆ ಭಾಳ ಕಷ್ಟ ಆಗುತ್ತೆ. ನಿನಗೆ ಕಷ್ಟ ಆಗೋದು ನನಗಿಷ್ಟ ಇಲ್ಲ. ನಾನು ಕೇಳಿ ಕೇಳಿದಾಗೆಲ್ಲ ದುಡ್ಡು ತಂದ್ಕೊಡ್ಲೇಬೇಕು, ಇಲ್ವಾ ನಾನು ನಿನ್ನ ಮದುವೆ ಆಗಬೇಕು ಅಷ್ಟೇ.
ಇದೊಳ್ಳೆ ಬಾಳೆ ಬ್ಲ್ಯಾಕ್ ಮೇಲ್ ಮಾಡಂಗೆ ಮಾಡ್ತಾ ಇದೆಯಲ್ಲ ನೀನು. ಏನು ಏನು ಮಾಡ್ಕೊಳಕಾಯ್ತದ ನೀನು? ಯಾಕೆ ಹಿಂಗೆ ಆಡ್ತಿದ್ದೀನಿ ನೀನು? ಪರವಾಗಿಲ್ಲ, ಇದೆ ನಿನ್ನ ಪ್ರೀತಿ, ದುಡ್ಡು ಕೇಳೋದೇ ನಿನ್ನ ಪ್ರೀತಿ ಏನೋ ನೀನು ಅಲ್ವಾ? ಓ ಪರವಾಗಿಲ್ಲ, ನೀನುವೇ ಸುಮಾರಾಗಿ ಬುದ್ಧಿ ಕಲ್ತಿದ್ದಿ.
ನೋಡಮ್ಮ, ಅವೆಲ್ಲ ನನ್ನ ಹತ್ರ ಓವರಾಗಿ ಮಾತಾಡೋಕೆ ಬರಬೇಡ ನೀನು, ಆಯಿತಾ? ಹೇಳೋದನ್ನ ಸ್ವಲ್ಪ ಅರ್ಥ ಮಾಡ್ಕೊ. ನನಗೆ ಇವಾಗ ಮನೆ ಬಿಟ್ಟು ಬಂದಿದ್ದೀನಿ ನಿನ್ನ ವಿಷಯಕ್ಕೆ ಜಗಳ ಆಡ್ಕೊಂಡು. ನಾನೊಂದು ಹುಡುಗಿ ಇಷ್ಟಪಟ್ಟಿದ್ದೀನಿ ಅಂತ ಅಂದೆ, ಅದಕ್ಕೆ ಇಷ್ಟ ಪಷ್ಟ ಅನ್ನೋದೆಲ್ಲ ನಮ್ಮ ಹತ್ರ ನಡೆಯಲ್ಲ, ನಾವು ತೋರಿಸಿದ ಹುಡುಗಿ ಮದುವೆ ಬೇಕು ಅಂದರು. ನೀನಾಗಿರೋದು ಒಪ್ಕೊಂಡಿದ್ಯಾ? ನಾನು ಒಪ್ಕೊಂಡಿದ್ದೀನಾ? ನಾನು ನನ್ನ ಹುಡುಗಿ ಬಿಟ್ಟು ನಾನು ಇನ್ಯಾರನ್ನೂ ಆಗಲ್ಲ, ಲೈಫ್ ಲಾಂಗ್ ಇನ್ಯಾರನ್ನೂ ಮದುವೆ ಆಗಲ್ಲ ಅಂತ ಹೇಳ್ಬಿಟ್ಟು ಮನೆ ಬಿಟ್ಟು ಬಂದಿದ್ದೀನಿ. ಇದು ಮಾಮೂಲಿ ಅಡ್ವಾನ್ಸ್ಗಾಯಿತು. ಪ್ರತಿ ತಿಂಗಳು ರೆಂಟ್ ಕಟ್ಟಕ್ಕೆ ಬೇಡವಾ ನನಗೆ? ಆಮೇಲೆ ದಿನಸಿ ಸಾಮಾನಿಗೆಲ್ಲ ಏನು ಮಾಡಲಿ ನಾನು? ನಂದೇ ಆದ ಖರ್ಚಿರುತ್ತೆ ಅಲ್ವಾ, ಎಲ್ಲ ಖರ್ಚು ನೋಡ್ಕೋಬೇಕಲ್ವ ನೀನು?
ಇದೊಳ್ಳೆ ಸರಿ ಆಯ್ತಲ್ಲ, ನಾನು ಯಾಕೆ ನಿನ್ ಖರ್ಚು ನೋಡ್ಕೊಳ್ಳೋಣ? ಪರವಾಗಿಲ್ಲ, ನೀನು ಸುಮಾರಾಗಿ ಇದೆಯೇ. ನಿನ್ಯಾರು ಜಾಗ ಮಾಡ್ಕೊಂಡು ಬಂದ್ಬಿಡು ಮನೆ ಬಿಟ್ಟು ಅಂತ ಹೇಳಿದ್ನಾ? ಬಂದ್ರು ತಾನೇ ಏನೋ ಶಕ್ತಿಯಾಗಿಲ್ವಾ? ಕೈ ಕಾಲು ಶಕ್ತಿ ಇಲ್ವಾ? ಗೇಕ ಉಣ್ಣು. ಓ ನನ್ನ ಜೀವ ತೆಗೆದು ಬಿಡು ನೀನು.
ಏನು ಕೇಕ ಉಣ್ಲಿ, ಏನು ಕೆಲಸ ಮಾಡೋಕ್ಕೆ ಬರುತ್ತೆ? ನಾನು ಯಾವಾಗಲೂ ಕೆಲಸ ಮಾಡಿ ರೂಢಿ ಇಲ್ಲ. ನಮ್ಮ ಅಪ್ಪ ಅಮ್ಮನ ಕೈಲಿ ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ಇದ್ದಿದ್ದು ನಾನು. ನಾನು ಯಾವಾಗಾದ್ರೂ ಕೆಲಸ ಮಾಡ್ತಿದ್ನಾ ಹೇಳು? ನಿನ್ನ ಪ್ರೀತಿಸೋದು ಬಿಟ್ಟರೆ ನಾನು ಯಾವ ಕೆಲಸನೂ ಇರಲಿಲ್ಲ. ಈಗ ಅದ್ರ ಮೇ ಅದರಿಂದ ರಿಟೈರ್ಮೆಂಟ್ ಕೊಡ್ತಾ ಇದೆಯಲ್ಲ ನೀನು.
ನೋಡು, ಪದೇ ಪದೇ ಪ್ರೀತಿಸಿನಿ ಪ್ರೀತಿಸಿನಿ ಅಂತ ಹೇಳ್ಬೇಡ ನೀನು. ಯಾರು ಕೇಳಿಸ್ಕೊಂಡು ಏನಾರು ಅಂದ್ಕೋತಾರೆ.
ಪಕ್ಕ ಕ್ರಿಮಿನಲ್ ಕಣೆ ನೀನು. ಅಲ್ಲ, ಯಾವ ಥರ ನೋಡು, ದುಡ್ಡು ಆಸ್ತಿಗೋಸ್ಕರ ಮದುವೆ ಆಗ್ತಾ ಇದೆಯಾ? ನನಗೇನು ಗೊತ್ತಿಲ್ಲ ಅನ್ಕೊಬಿಟ್ಟಿದ್ದೆ ನಿನ್ನ ಬುದ್ಧಿ.
ಯಾತಕ್ಕೋಸ್ಕರ ನಾನು ಮದುವೆ ಐತಿ ನಾನು? ಅದು ನನ್ನ ನನ್ನ ಪರ್ಸ್ನಲ್, ನನ್ನ ಇಷ್ಟ. ನೀನೇ ಕೇಳಕ್ಕೆ ನೀನು ನಿನಗೆ ಬೇಕಾಗಿರೋದನ್ನ ದುಡ್ಡು ಬತ್ತು. ಇಲ್ಲಿ ನೋಡು, ಇನ್ನೊಂದ್ಸತಿ ಅದು ಬೇಕು ಇದು ಬೇಕು ಅಂತ ಫೋನ್ ಮಾಡೋದು, ನನ್ನ ಫೋನು ನಿನ್ನ ಎತ್ತಕ್ಕೆ ನಾನು, ಆಯ್ತಾ? ನಾನು ಸಿಮ್ನೆ ಬದಲಾಯಿಸ್ತೀನಿ ನಾನು.
ನೀನು ಎಷ್ಟು ಸಿಮ್ ಬದಲಾಯಿಸೋರು ಆ ನಂಬರ್ ತಗೊಳಕ್ಕೂ ನಂಗೆ ಗೊತ್ತು, ಆಯಿತಾ? ನೀನೇನು ತಲೆಗೆಡ್ಸ್ಕೋಬೇಡ ಅದ್ರ ಬಗ್ಗೆ ಎಲ್ಲ. ನೀನು ಹೆವಿ ಓವರ್ ಥಿಂಕಿಂಗ್ ಮಾಡಿ ಬೇಡವಾದ್ದೆಲ್ಲ ಮಾಡೋಕ್ಕೆ ಹೋಗಬೇಡ. ನಿನ್ನ ನಂಬರ್ ನಾನು ತಗೊಳಕ್ಕಂತೂ ನಂಗೆ ಚೆಂದಾಗಿ ಗೊತ್ತು ಯಾವ ಥರ ತಗೋಬೇಕು ಅಂತ.
ನಿಂದು ಯಾಕೋ ಸುಮಾರಾಗಿ ಗತಿ ಆಯ್ತದಲ್ಲ ನಿಂದು. ಏನು ಹಿಂಗೆ ಆಡ್ತಾ ಇದ್ದೀನಿ ನೀನು? ಹೇಳೋದು ಅರ್ಥ ಆಯ್ತಲ್ವ ನಿನಗೆ? ಪರವಾಗಿಲ್ಲ, ಸುಮಾರಾಗಿ ಬುದ್ಧಿ ಕಲ್ತಿದ್ದೀಯ ನೀನು. ಓ ಇವಾಗ ಏನೋ ಸಹಾಯ ಮಾಡದ ಓಲಿ ಪಾಪ ಅನ್ಕೊಂಡು ದುಡ್ಡು ತಂದು ಕೊಟ್ರೆ ತಿರ್ಗಾ ನೋಡಿ ಯಾವ ಥರ ಆಡ್ತಿದ್ದೀ ಅಂತ.
ನೋಡಿ ನಿಖಿತಾ, ಕೂಗಾಡೋದು ಬೇಡ, ಚಡೋದು ಬೇಡ. ನನಗೂ ನಿನಗೂ ಏನಕ್ಕೆ ಏನಕ್ಕೆ ಕಲಹ ಹೇಳು? ನಾನು ಕೇಳಿದಾಗ ದುಡ್ಡು ಕೊಡಲೇಬೇಕು ನೀನು. ಇಲ್ಲ ಅಂದರೆ ಎಲ್ಲರ ಮುಂದೆ ಬಂದು ನಾನು ಇವಳು ಇಷ್ಟಪಟ್ಟಿದ್ದು ಅಂತ ಹೇಳ್ಬಿಡ್ತೀನಿ.
ಹಾಂ ಹೇಳ್ಬಿಡು, ನೀನು ಹೇಳ್ದ ತಕ್ಷಣ ಎಲ್ಲ ನಂಬ್ಕೊಬಿಡ್ತಾರೆ ನೋಡು. ನಮ್ಮ ಮನೇಲಿ ನನ್ನ ತುಂಬ ನಂಬ್ತಾರೆ. ನೀನು ಬಂದು ಹೇಳಿದ್ರು ನಿನಗೆ ಉಗಿದು ಕಳಿಸ್ತಾರೆ ಹೊರತು ನನಗೇನು ಅನ್ನಕ್ಕಿಲ್ಲ ಕಣಪ್ಪ, ನನಗೇನು ಅನ್ನಕ್ಕಿಲ್ಲ. ಹ್ಞೂ, ಅವ್ರು ಎಲ್ಲರಿಗೂ ನಾನು ಎಷ್ಟು ಒಳ್ಳೆಯವಳು ಅಂತ ಗೊತ್ತು. ಬಂದು ಹೇಳೋರು ನಿನಗೆ ಅದೇ ಗೂಸಗಳು ತಿನ್ಕೊಬರ್ಬೇಕಾಯ್ತದ ನೀನು. ನಮ್ಮ ಮನೆಯವ್ರ ಬುದ್ಧಿ ಇನ್ನೂ ಗೊತ್ತಿಲ್ಲ ನಿನಗೆ, ಹೆಂಗೆ ಅಂದ್ಬಿಟ್ಟು ಹೆಂಗೆ ಅಂತ ಗೊತ್ತಾಯ್ತದ ನಿನಗೆ.
ಓಹೋ, ಏನಮ್ಮ, ಏನು ನನಗೆ ಬ್ಲ್ಯಾಕ್ ಮೇಲ್ ಮಾಡ್ತಾಯಿದ್ಯಾ? ಬ್ಲ್ಯಾಕ್ ಮೇಲ್ ಮಾಡ್ಬೇಕಾದ್ರೆ ನಾನು ನೀನಲ್ಲ ನೋಡು. ಅವ್ರು ನಂಬಿಸ್ಲಿಕ್ಕೆ ಫೋಟೋಸ್ ಇದೆ, ವೀಡಿಯೋಸ್ ಇದೆ, ಆ, ನೀನು ನನ್ನ ಜೊತೆಲಿರೋ ವೀಡಿಯೋ ಫೋಟೋ ಎಲ್ಲ ಇದೆಯಲ್ಲ, ತೋರಿಸ್ತೀನಿ. ಅದು ನಂಬಲ್ವಾ ನಿಮ್ಮನೆ?
ಏನು ಹಿಂಗೆ ಆಡ್ತಾ ಇದೀಯಾ ನೀನು? ಯಾಕೆ ಹಿಂಗೆ ಆಡ್ತಾ ಇದೀಯಾ ನೀನು? ಹಾಂ, ಯಾಕೆ ಹಿಂಗೆ ಆಡ್ತಾ ಇದೀಯ ಹೇಳು? ಪರಿಸ್ಥಿತಿ ಅರ್ಥ ಮಾಡ್ಕೊಂತ ಹೇಳ್ತಾ ಇಲ್ಲ ನಿನಗೆ. ನೋಡು, ನೀನು ಏನಾರು ಅನ್ಕೋ, ನಿನ್ನ ಕಂಡ್ರೆ ನನಗೆ ಈಗ ಇಷ್ಟ ಆಯ್ತಿಲ್ಲ ನನಗೆ. ಹ್ಞೂ, ನನ್ನ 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 ಸುದ್ದಿಗೆ ಬರಬೇಡ ನೀನು.
ಅಲ್ಲಮ್ಮ, ನೀನೇನೋ ಸೋಪಾಗ ಕೈ ತೊಳ್ಕೊಬಿಟ್ಟು ನಂಗೆ ಇಷ್ಟ ಇಲ್ಲ ಅಂತ ಅಂದ್ಬಿಡ್ತೀಯಾ? ಇನ್ನೊಬ್ಬನ ಮದುವೆಗೆ ಆರಾಮಾಗಿರ್ತೀರ, ನನ್ನ ಲೈಫ್ ಏನು? ಅದಕ್ಕೇ ನನ್ನ ಲೈಫ್ ಸೆಟಲ್ ಆಗೋ ಗಂಟ ನೀನು ನಂಗೆ ದುಡ್ಡು ಕೊಡ್ತಾನೆ ಇರಬೇಕು. ನಾನು ಕೇಳ್ದಾಗೆಲ್ಲ ದುಡ್ಡು ಕೊಡಲಿಲ್ಲ ಅಂದರೆ ನಿನ್ನ ಜೀವನನೇ ಕಷ್ಟ ಆಗೋದು. ನೀನು ಮದುವೆ ಆದಮೇಲೆ ನಿಂಗೆ ನೆಮ್ಮದಿ ಸಿಗಲ್ಲ. ಯಾಕೆ ಹೇಳು? ಫೋಟೋಸ್ ವೀಡಿಯೋಸ್ ಎಲ್ಲ ನಿನ್ನ ಗಂಡನ ಫೋನ್ಗೆ ಹೋಗುತ್ತಲ್ಲ, ಅವಾಗ ತಾನು ಹೆಂಗೆ ನೋಡ್ಕೊಳ್ತಾನೆ ಹೇಳು? ನೋಡು, ಈಗಲೂ ಕಾಲ ಮಿಂಚಿಲ್ಲ, ಬಾ, ಇಲ್ಲೇ ದೇವಸ್ಥಾನ ಇದೆ, ಹೋಗಿ ತಾಲಿ ಕಟ್ಬಿಡ್ತೀನಿ, ಆರಾಮಾಗಿ ಇದ್ಬಿಡ್ಬೋಣ.
ಅಯ್ಯಪ್ಪ, ನೀನು ಕಟ್ಕೊಬಿಟ್ರೆ ಮುಗ್ದೋಯ್ತು ಕತೆ. ನಿನ್ನ ಹೊಟ್ಟೆಗೆ ತಗೊಂಡು ತಿನ್ನಕ್ಕೆ ಯೋಗ್ಯತೆ ಇಲ್ಲ, ನನಗೆ ಬೇರೆ ತಂದಾಕ್ತೀಯ ನೀನು. ನೀನು ಕಟ್ಕೊಬಿಟ್ರೆ ಅಷ್ಟೇ ಮುಗ್ದೋಯ್ತು. ನೋಡು, ಸುಮ್ಮನೆ ನನಗೂ ನಿನಗೂ ಬರೀ ಮಾತಕ್ಕೆ ಈಗ ಕೊಟ್ಟಾಗದೆ ನಾನು ಸುಮ್ಮನೆ ಪದೇ ಪದೇ ನನಗೆ ಟಾರ್ಚರ್ ಕೊಡಬೇಡ ನೀನು. ಈಗ ಹೇಳ್ತೇನೆ ಕೇಳ್ಕೊ. ಒಂದ್ಸತಿ ಹೇಳಿದ್ರೆ ಅರ್ಥ ಮಾಡ್ಕೋಬೇಕು. ನನಗೆ ಪದೇ ಪದೇ ಬರೋಕ್ಕಾಗಿಲ್ಲ ನನಗೆ.
ಓ ಹೌದಾ, ಹೇಗೆ ಕರ್ಸ್ಕೋಬೇಕು ಅಂತ ನಂಗೆ ಗೊತ್ತು ಕಣೆ.
ನೋಡು, ಹಿಂಗೆ ಟೂ ಮಚಾಗಿ ಆಡಿದ್ರೆ ನಾನೇನಿಲ್ಲ, ಯಾವ್ದು ಕೂಡ ನಾನು ಏಸಕ್ಕಿಲ್ಲ. ನಾನು ಹೇಳ್ತೇನೆ ಕೇಳ್ಕೊ. ಬಾಯಿ ಮುಚ್ಕೊಂಡಿದ್ರು ಸರಿ ನೀನು.
ಹಾಂ, ಏನು ಮಾಡ್ಬಿಡ್ತೀಯಾ? ಏನೇ ಮಾಡ್ತೀಯಾ?
ಏನು ಮಾಡ್ತೀನಿ ಅಂತ ತೋರಿಸ್ತೀನಿ ನೋಡು, ಸುಮ್ಕಿರು.
ನೋಡೆ, ನೀನೇನು ಮಾಡ್ಕೊಳಕ್ಕಾಗಲ್ಲ ನನಗೆ, ಆಯಿತಾ? ಇನ್ನು ನಾನು ಮಾಡ್ಬೋದು, ನಿನ್ನ ಸಿಗಿಸ್ಬೋದು ಎಲ್ಲರ ಮುಂದೆನೂ, ಆಯಿತಾ? ನೋಡ್ಕೊ ನಿನ್ನ ಪರಿಸ್ಥಿತಿನ. ನಾನು ಹೇಳ್ದ ಕೇಳ್ದ ಕಾಸು ಕೊಡಲಿಲ್ಲ ಅಂದರೂ ಮಾತ್ರ. ಸುಮ್ಮ ಸುಮ್ಮನೆ ನಾನು ನಿನ್ಗೆ ಟೆನ್ಷನ್ ಕೊಡಲ್ಲ. ನಂಗೆ ದುಡ್ಡು ಬೇಕಾದಾಗ ನಾನು ಫೋನ್ ಮಾಡ್ತೀನಿ, ನೀನು ಅಕೌಂಟ್ಗೆ ಹಾಕ್ಬಿಡು, ಡೈರೆಕ್ಟ್ ಬರೋಂಥ ಅವಶ್ಯಕತೆ ಇಲ್ಲ. ಹಾಂ, ಅಕೌಂಟ್ಗೆ ಹಾಕು. ಓಕೆ, ಹ್ಯಾಪಿ ಮ್ಯಾರೇಡ್ ಲೈಫ್. ನನಗೆ ದುಡ್ಡು ಕೊಟ್ಟರೆ ಹ್ಯಾಪಿಯಾಗಿರುತ್ತೆ, ಇಲ್ಲ ಅಂದರೆ ಭಾಳ ಕಷ್ಟ ಆಗುತ್ತೆ ನಿನಗೆ.
ನೋಡು, ನನಗೆ ಈ ಥರ ಮಾತುಗಳೆಲ್ಲ ಹಿಡಿಯಕ್ಕಿಲ್ಲ ನನಗೆ.
ನಾನು ಹೇಳ್ತಾ ಇರೋದು ಅರ್ಥ ಮಾಡ್ಕೊ. ನೀನು ದುಡ್ಡು ಕೊಡಲಿಲ್ಲ ಅಂದ್ರೆ ನಿನಗೆ ಪ್ರಾಬ್ಲಮ್ ಆಗುತ್ತೆ ಅಷ್ಟೇ, ದುಡ್ಡು ಕೊಟ್ಟರೆ ಏನು ಪ್ರಾಬ್ಲಮ್ ಇಲ್ಲ.
ಈಗ ಇದ್ದಿದ್ದಷ್ಟು ಕೊಟ್ಟಿನಿ ನಾನು. ನೀನು ಪದೇ ಪದೇ ಕೇಳಿದ್ರೆ ಕೊಡೋಕೆ ನಾನು ಅಲ್ಲಿ ಪ್ರಿಂಟಿಂಗ್ ಮಿಷಿನ್ ಮಟ್ಕೊಂಡು ಮಡಿಕೊಂಡಿಲ್ಲ. ಎಲ್ಲಿ ತಂದು ಕೊಡೋಣ ದುಡ್ಡ ನಾನು? ಇದ್ದಿದ್ದೊಂದು ಚೈನು ಕತ್ತಲಿತ್ತು, ಅದೊಂದರಿಂದ ಇದು ಮಾಡಿದೆ ಅಷ್ಟೇ. ಏನಂತ ಇನ್ನೆಲ್ಲಿ ಬಂದದು?
ಆಗ ನಿನ್ನ ಗಂಡ ಇದ್ದಾನಲ್ಲ, ದೊಡ್ಡ ಶ್ರೀಮಂತರಂತೆ, ಅವ್ರ ಹತ್ರ ಇಸ್ಕೊಡು.
ಹಾಂ, ಅವ್ರು ನನಗೆ ದುಡ್ಡು ಕೊಟ್ಟರು ಸರಿ ಬಿಡು ನಿಂದೊಳೆಯ.
ನೋಡೆ, ನೀನೇನು ಮಾಡ್ತೀಯೋ ಬಿಡ್ತೀಯೋ ಅದು ನನಗೆ ಗೊತ್ತಿಲ್ಲ. ಓಕೆ ನಿಖಿತಾ, ನಾನು ಕೇಳಿದಾಗೆಲ್ಲ ಅಮೌಂಟ್ ಕೊಡ್ತಾನೇ ಇರ್ಬೇಕು ನೀನು. ನನ್ನ ಖರ್ಚಿಗೆ ಬೇಕಲ್ಲ. ಈಗ ಇವಾಗ ಹೋಟೆಲಲ್ಲಿ ತಿನ್ನಬೇಕು, ಮತ್ತು ಮುಂದೆ ಬಾಡಿಗೆ ಕಟ್ಕೊಂಡು ಹೋಗಬೇಕು. ನಿನ್ನಿಂದ ಮನೆಯ ಬಿಟ್ಟು ಬಂದಿದ್ದೀನಿ. ನಿನ್ನ ಹೆಸರು ಹೇಳ್ಬಿಟ್ಟು ಈ ಥರ ಮದುವೆ ಆಗ್ತೀನಿ ಅಂದಿದ್ದಕ್ಕೆ ಜಗಳ ಮಾಡಿ ಮನೇಲಿ ಹಚ್ಕೊಡ್ಸಿದ್ದಾರೆ. ಇವಾಗ ನಿನ್ನಿಂದ ಬಂದಿರೋದ್ರಿಂದ ನೀನೇ ಸಾಕಬೇಕಲ್ವ ನನ್ನ? ಹೇಳು. ಇಷ್ಟು ದಿನ ನಮ್ಮ ಅಪ್ಪ ಅಮ್ಮ ಸಾಕಿದ್ರು, ಇವಾಗ ನೀನು ಸಾಕಬೇಕಲ್ವೇನೆ? ನೀನೇನು ತಲೆಗೆಡ್ಸ್ಕೋಬೇಡ. ಹಾಂ, ಈ ವಿಷಯ ಯಾರಿಗೂ ಹೇಳಲ್ಲ ನಾನು, ಯಾರಿಗೂ ಗೊತ್ತಾಗಲ್ಲ. ನನಗೆ ಬೇಕು ಬೇಕಾದಾಗ ದುಡ್ಡು ತಂದು ಕೊಡು. ಹಾಗೇನೆ ಬಂದುಬಿಡು ಒಂದ್ಸಲ ಬೋರಾದಾಗ, ಅಲ್ಲಿ ಇಲ್ಲಿ ಸುತ್ತಾಡ್ಕೊಂಬರೋಣ.
ಅದೆಲ್ಲ ಕನಸು ಅಂತ ತಿಳ್ಕೊಬಿಡು ನೀನು.
ಇವಾಗ ಚೆನ್ನಾಗಿಲ್ಲ, ಅವಾಗ ಚೆನ್ನಾಗಿತ್ತಾ? ಅವಾಗೆಲ್ಲ ನನ್ನ ಕಡೆ ಸುತ್ತಾಗ ಸುತ್ತಾಗ ಚೆನ್ನಾಗಿತ್ತೇನೆ ಅವಾಗೆಲ್ಲ?
ಸುಮ್ಮನೆ ಹೇಳ್ತೇವ್ನಿ, ಸುಮ್ಮನೆ ಅತಿಯಾಗಿ ಮಾತಾಡ್ತಾ ಇದ್ದೀನಿ ನೀನು. ನೀನು ಅತಿಯಾಗಿ ಮಾತಾಡೋ ನನ್ನ ಕೋಪ ಬಂದ್ಬಿಡ್ತದೆ ನನಗೆ. ಹೇಳ್ತೇವ್ನಿ, ಹೇಳಿದ್ರೆ ಅರ್ಥ ಮಾಡ್ಕೊಂಡು ನೀನು. ಏನಕ್ಕೆ ಹಿಂಗೆ ಆಡ್ತಾ ಇದ್ದೀನಿ ನೀನು? ಹೇಳ್ತೇನೆ ತಾನೇ. ಓ, ಭಾಳ ಅತಿಯಾಗಿ ಆಡ್ತಾ ಇದ್ದಿ. ಈಗ ನಮ್ಮ ಅಜ್ಜಿಗೂ ಸರಿಲ್ಲ, ನಮ್ಮ ಅಜ್ಜಿಗೆ ಏನಾರು ಹೆಚ್ಚು ಕಮ್ಮಿ ಆಗ್ಲಾ, ಅದಕ್ಕೋಸ್ಕರನೇ ನಾನು ಮದುವೆಗೆ ಒಪ್ಕೊಂಡಿರೋದು ನಾನು. ಇಲ್ಲ ಇಲ್ಲ ಅಂದ್ರೆ ನಿನ್ನೆ ಮದುವೆ ಆಗ್ತಿದ್ದಿದ್ದು ನಾನು.
ಸುಮ್ಮನೆ ಪುಂಗ್ಬೇಡ ಆಯಿತಾ? ನೀನು ನಿಮ್ಮ ಮಾವನ ಅತ್ತೆ ಮಗನ ಜೊತೆ ಅವರ ಅವ್ರ ಹತ್ರ ತುಂಬ ಚಿನ್ನ ದುಡ್ಡು ಆ, ಆಸ್ತಿ ಎಲ್ಲ ಇದೆ ಅಂದ್ಬಿಟ್ಟು ನೀನು ಮದುವೆ ಆಗ್ತಾ ಇದ್ದೀನಿ ಅಂತ ನಂಗೆ ಚೆನ್ನಾಗಿ ಗೊತ್ತು, ಆಯಿತಾ? ಸುಮ್ಮನೆ ಪುಂಗಬೇಡ ನೀನು. ನೀನು ಹೇಳಿದ್ದೆ ನಂಬ್ಕೊಳಕ್ಕೆ ನನಗೇನು ಹುಚ್ಚಲ್ಲ ನನಗೆ, ಆಯಿತಾ? ಸುಮ್ಮನೆ ನನಗೆ ಕೋಪ ಬರ್ಸ್ಬೇಡ ನೀನು. ಹೇಳ್ದಷ್ಟು ಕೇಳು ನೀನು. ನಾನು ಕೇಳಿ ಕೇಳ್ದಾಗೆಲ್ಲ ದುಡ್ಡು ತಂದ್ಕೊಡ್ತಾನೆ ಇರಬೇಕು, ಇಲ್ಲ ಅಂದ್ರಂತೂ ಮುಗಿದು ನಿನ್ನ ಕತೆ.
ಯಾರ ಕತೆ ಮುಗಿಸ್ತೀನಿ ಅಂತ ನೋಡಿ ಸುಮ್ಕಿರು.
ಏನಾ ಏನು ಹೇಳ್ತಾ ಇದೆಯಾ?
ಏನೂ ಇಲ್ಲ.
ಈ ಗೊಣಗಾಟ ಗಿಣ್ಗಾಟ ಎಲ್ಲ ನನ್ನ ಹತ್ರ ಇಟ್ಕೋಬೇಡ, ಆಯಿತಾ? ಓಕೆ ಡಾರ್ಲಿಂಗ್, ಮತ್ತೆ ಸಿಗೋಣ, ಬಾಯ್.
ಮತ್ತೆ ಯಾವ ಕಾಲಕ್ಕೂ ನಾನು ಸಿಗಕ್ಕೂ ಇಲ್ಲ ನಿನಗೆ. ನಿನ್ನ ನನ್ನ ಫೋನ್ಗಿನ್ನೂ ಮಾಡಬೇಡ ನೀನು, ಹೇಳ್ತೇನೆ ಕೇಳ್ಕೊ. ಆಮೇಲೆ ಫೋನ್ ಗಿನ್ ಮಾಡಿ ನಂಗೆ ಟಾರ್ಚರ್ ಕೊಟ್ಟರೆ ನಾನು ಸುಮ್ಮನೆ ಇರೋದಿಲ್ಲ. ಇರೋಷ್ಟು ದುಡ್ಡು ತಂದು ಕೊಟ್ಟಿದ್ದೀನಿ, ಸುಮ್ಮನೆ ಇಟ್ಕೊಂಡು ಸುಮ್ಮನೆ ಹೋಗ್ಬಿಡು. ತಿರ್ಗಾ ಫೋನ್ ಮಾಡೋದು, ಬರೋದು ಗಿರೋದು, ಬಾ ಅಲ್ಲಿಗೆ ಇಲ್ಲಿಗೆ ಅಂತ ಕರೆಯೋದು ಇವೆಲ್ಲ ಇಟ್ಕೊಳ್ಳೆ ಬೇಡ ನೀನು. ನಮ್ಮ ಮನೆಯಿಂದ ನಾನು ಬರೋಕ್ಕಾಗೋದಿಲ್ಲ. ನಾನು ಮದುವೆ ಫಿಕ್ಸಾಗಿ ಎಂಗೇಜ್ಮೆಂಟ್ ಆಗಿರೋಳು ನಾನು. ಹಿಂಗೆ ಸುತ್ತಾಕ್ಬಿಡ್ತಾರೆ ನಮ್ಮ ಮನೇಲಿ. ಹೇಳ್ದಾನೆ ಕೇಳ್ದಾನೆ ಕದ್ದು ಬಂದಿರೋದು ಈಗ ಗೊತ್ತಾ? ನಿನ್ನಿಂದ ನಾನು ಸಿಗಾಕಂಡ್ರೆ ಹೆಂಗೆ ಹೋಗಿದ್ದಾರೆ ಗೊತ್ತಿಲ್ಲ ನನಗೆ. ದಯವಿಟ್ಟು ಹೇಳ್ತೀನಿ, ನೀನು ಕಾಲು ಕಟ್ಕೊತೀನಿ, ನೀನು ನನ್ನ ಸವಾಸಕ್ಕೇನು ಬರಬೇಡ ನೀನು. ಅಂತ ದುಡ್ಡು ಇಲ್ಲ, ಸುಮ್ಮನೆ ನೀನು ಇದು ಮಾಡಬೇಡ ನೀನು.
ನೋಡು, ನಿನ್ನ ದುಡ್ಡೇ ಆಗಬೇಕು ಅಂತ ಹೇಳಿದ್ನ? ನಿಮ್ಮನೆ ಯಾವುದಾದ್ರೂ ದುಡ್ಡು ಅಡ್ಜಸ್ಟ್ ಮಾಡು ನೀನು. ಯಾವ್ದಕ್ಕೂ ದುಡ್ಡು ಅಮೌಂಟ್ ಹಾಗೆ ಇಟ್ಕೊಂಡಿರೋ ನಿನಗೆ. ನನಗೆ ಎಮರ್ಜೆನ್ಸಿ ಇದ್ದಾಗ ಕೇಳ್ತೀನಿ ನಾನು. Okay, bye darling, happy married life darling.
Darling ಇರ್ಲಿಂಗ್ ಅನ್ಬೇಡ ನೀನು.
ಏನೇ ಆಗೆಲ್ಲ ಚಿನ್ನು ಡಾರ್ಲಿಂಗ್ ಡಿಯರ್ ಅಂದಾಗೆಲ್ಲ ಖುಷಿ ಪಡ್ತಿದ್ದೆ, ಇವಾಗ ಯಾಕೆ ಹಿಂಗಾಡ್ತಾ ಇದೆಯಾ? ಅದು ಹೇಗಿದ್ದಾರೆ ನಿನ್ನ ಗಂಡ? ತೋರ್ಸೆ ಒಂದ್ಸಲ ಮದುವೆಗ ಹುಡುಗ ನೋಡ್ತೀನಿ, ತೋರಿಸು.
ನಾನೇ ತೋರ್ಸಲ್ಲ ನಿನಗೆ, ನಾನು ತೋರ್ಸಾಗಿಲ್ಲ ನಾನು.
ನೀನು ತೋರಿಸ್ಲಿಲ್ಲ ಅಂದರೂ ನನಗೆ ಪತ್ತೆ ಹಚ್ಚೋಕೆ ಗೊತ್ತು, ಆಯಿತಾ? ನೀನೇನು ತಲೆಗೆಡ್ಸ್ಕೋಬೇಡ. ಯಾವ ಥರ ಪತ್ತೆ ಹಚ್ಚಬೇಕು ಅನ್ನೋದು ನಂಗೆ ಚೆನ್ನಾಗಿ ಗೊತ್ತು. ಹ್ಮ್, ಇಷ್ಟೆಲ್ಲ ಮಾಡೋಂಗೆ ನನಗೆ ಅದೊಂದು ಕಂಡಿಡಿಯೋದು ಕಷ್ಟನಾ? ಅಲ್ಲ, ಯಾವ ಥರ ಇದ್ದಾನೆ ಫಿಗರು ಅಂತ. ಏನು ನನಗಿಂತ ಚೆನ್ನಾಗಿದೆ ನಾನು? ನನಗಿಂತ ಚೆನ್ನಾಗಿದ್ದಾನೇನೆ?
ಹೇಳ್ತಿರೋದು ಅರ್ಥ ಆಯ್ತಲ್ಲ ನಿಮಗೆ? ಸುಮ್ಮನೆ ಹೋಗು ಇಲ್ಲಿಂದ.
ಓಕೆನಮ್ಮ, ಆಯಿತು, ಬಾಯ್. ಮತ್ತೆ ಏನಾದರೂ ಬೇಕಾದರೆ ಫೋನ್ ಮಾಡ್ತೀನಿ, ಪಿಕಪ್ ಮಾಡು ಫೋನ್ನ. Okay, bye, love you darling.
ಆಯ್ತು, ಈ ಒಳ್ಳೆ ಟಾರ್ಚರ್ ಒಂದು ಒಳ್ಳೆ. ಏನು ಮಾಡೋದು ಇವನು? ಪದೇ ಪದೇ ಕಾಸು ಕೇಳಿದ್ರೆ ಎಲ್ಲಿ ತಂದು ಕೊಡೋದು ನಾನು? ಏನು ಕತೆ ಅಂತಲೇ ಅರ್ಥ ಆಯ್ತಲ್ಲ ಲೋಫರ್ ನನ್ನ ಮಗಂದು. ಆಯ್ತು, ಒಳ್ಳೆ ನನಗೆ ನೆಮ್ಮದಿ ಇಲ್ದಂಗೆ ಮಾಡ್ಕೊಬಿಟ್ಟೆ ನನ್ನ ಅತ್ತಗೆ. ಏನು ಮಾಡೋದು ಅಂತಲೇ ಗೊತ್ತಾಯ್ತಿಲ್ವಲ್ಲ. ಇವನು ಪದೇ ಪದೇ ದುಡ್ಡು ಕೇಳಿದ್ರೆ ನಾನು ಎಲ್ಲಿ ತಂದು ಕೊಡೋದು? ಅಯ್ಯೋ ಕರ್ಮ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.